ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಅಘೋರಾಯ ನಮಸ್ತುಭ್ಯಂ ಘೋರಾಘೋರಧರಾಯ ಚ ಘೋರ ಮೃತ್ಯುವಿನಾಶಾಯ ಅಘೋರಾಯ ನಮೋ ನಮಃ. ಓಂ ಭೂತಪ್ರೇತಪಿಶಾಚಾದೀನ್ ಭಕ್ಷಯಂತಂ ಮಹಾಪ್ರಭುಂ ಏವಂ ಧ್ಯಾತ್ವಾ ಜಪೇನ್ನಿತ್ಯಂ ರಕ್ಷೋಹಾಗ್ನಿಂ ಸಮಾಹಿತಃ.
ಧನುರ್ರಾಶಿಯವರಿಗೆ ದೃಷ್ಟಿದೋಷ ಅನ್ನತಕ್ಕಂಥದ್ದು ಯಾಕೆ ಆಗ್ತದೆ, ಸ ಏನು ಸನ್ನಿವೇಶಗಳು ಯಾವ ಕಾರಣದಿಂದ ದೃಷ್ಟಿ ಆಗುತ್ತೆ ಅವರಿಗೆ, ಹಾಗೂ ಅದಕ್ಕೆ ಸಿಂಪಲ್ ಹಾಗೂ ವಿಶೇಷ ಪರಿಹಾರಗಳೇನು? ಬರೀ ದೃಷ್ಟಿದೋಷ ಅಂತ ಅಷ್ಟೇ ಅಲ್ಲ, ಶತ್ರುಗಳು ಯಾಕೆ ಜಾಸ್ತಿ ಆಗ್ತಾರೆ ಧನುರಾಶಿಯವರಿಗೆ, ಆಮೇಲೆ ಮಾಟ ಮಂತ್ರಗಳು ಯಾಕೆ ಮಾಡ್ತಾರೆ ಧನುರಾಶಿಯವರಿಗೆ, ಈ ಥರ ವಿಚಾರಗಳು ಸಿಂಪಲ್ ಹಾಗೂ ವಿಶೇಷ ಪರಿಹಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸೊ ಬಹಳ ಪ್ರಮುಖವಾದ ವಿಚಾರ ಆಗಲಿದೆ ಧನುರಾಶಿಯವರಿಗೆ. ದಯವಿಟ್ಟು ನೀವು ಧನುರಾಶಿಯವರು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ದೃಷ್ಟಿ ದೃಷ್ಟಿ ಅನ್ನತಕ್ಕ ನೋಡಿ, ಮನುಷ್ಯನನ್ನು ಹಿಡ್ಕೊಳ್ಬೋದು, ಮನುಷ್ಯನ ಮನಸ್ಸನ್ನು ಹಿಡ್ಕೊಳಕ್ಕಾಗಲ್ಲ. ಸೊ ನಿಮ್ಮ ಎದುರುಗಡೆ ಇರತಕ್ಕಂಥ ವ್ಯಕ್ತಿ ಯಾವ ರೀತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ ಅಥವಾ ಯಾವ ದೃಷ್ಟಿಕೋನದಲ್ಲಿ ನಿಮ್ಮನ್ನು ನೋಡ್ತಾ ಇದ್ದಾನೆ ಏನೂ ಹೇಳಲಿಕ್ಕೆ ಆಗೋದಿಲ್ಲ. ಹೌದಲ್ವಾ? ಸತ್ಯ ಅಲ್ವಾ? ಸೊ ಅವ್ರ ಅವ್ರ ಮನಸ್ಸಲ್ಲಿ ಏನಿದೆ ನಿಮಗೇನು ಗೊತ್ತಾಗತ್ತೆ? ಅದಕ್ಕೆ ಹೇಳ್ತದೆ ಈ ದೃಷ್ಟಿ ಅನ್ನತಕ್ಕಂಥದ್ದು ಹೆಂಗಾಗುತ್ತೆ ಅಂದ್ರೆ, ಚಕ್ಷಶೋ ಹೇತೆ ಮನಸೋ ಹೇತೆ ವಾಚೋ ಹೇತೆ ಬ್ರಹ್ಮಣೋ ಹೇತೆ. ಕೆಲವರು ನೋಡಿದ್ರೆ ಸಾಕಂತೆ ದೃಷ್ಟಿ ಆಗ್ಬಿಡುತ್ತಂತೆ. ಅಂದರೆ ಎಲ್ಲರೂ ಅಲ್ಲ, ಕೆಲವರು ಕಣ್ಣು ಸರಿ ಇರಲ್ಲ. ನೀವು ಹೇಳ್ತಿಲ್ಲ, ಏ ಅವ್ನ ಕಣ್ಣು ಸರಿಯಿಲ್ಲಪ್ಪ, ಅವ್ನು ನೋಡಿದ್ರೆ ಹೋಗ್ಬಿಡ್ತದೆ ಅಂತ. ಹೊಸ ಶರ್ಟ್ ಹಾಕೊಂಬಂದಿರ್ತೀರಾ, ಏ ಹೊಸ ಶರ್ಟ್ ಏನೋ ಅಂತ ಕೇಳ್ತಾರೆ, ಏ ಇಲ್ಲಪ್ಪ ಹಳೇದು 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 ಇದು ಒಂದು ಸುಳ್ಳು ಹೇಳ್ತೀರಿ. ಯಾಕೆ ಗೊತ್ತು ಅವ್ನ ಕಣ್ಣು ಸರಿ ಇಲ್ಲ, ಅವ್ನು ನೋಡಿದ್ರೆ ಆಮೇಲೆ ಬಟ್ಟೆ ಹರಿದೋಗೋದು, ಕಲೆ ಆಗೋದು ಏನೋ ಒಂದು ಆಗ್ಬಿಡುತ್ತೆ ಅಂತ. ಸೊ ಹೀಗೆ ಕೆಲವರು ಕಣ್ಣು ಸರಿ ಇರಲ್ಲ, ಕೆಲವರು ನೋಡಿದ್ರೆ ಸಾಕೆಲ್ಲ ಹಾಳು. ಕೆಲವರು ಬಾಯಿ ಸರಿ ಇರೋದಿಲ್ಲ. ಓ ಬಿಡಪ್ಪ ನಿನ್ಗೇನು ಬಿಡೋ, ನೀನು ಅದ್ಭುತ, ನಿನ್ಗೆ ದುಡ್ಡೋ ದುಡ್ಡು ಅಂದ್ರೆ ಮನೆ ನೆಕ್ಸ್ಟ್ ತಿಂಗಳೇ ಮೈಕೈಲ್ಲ ಸಾಲ ಮಾಡ್ಕೊಂಡು ಒದ್ದಾಡಬೇಕಾದ ಪರಿಸ್ಥಿತಿ ಆಗ್ಬಿಡುತ್ತೆ. ಸೊ ಕೆಲವರು ಬಾಯಿ ಸರಿ ಇರೋದಿಲ್ಲ, ಕೆಲವರು ಕಣ್ಣು ಸರಿ ಇರೋದಿಲ್ಲ, ಕೆಲವರು ಮನಸ್ಸು ಸರಿ ಇರೋದಿಲ್ಲ. ಮುಂದ್ಗಡೆ ನಿಮ್ಗೆ ತುಂಬ ಚೆನ್ನಾಗಿ ಹೇಳ್ತಾರೆ, ಏ ನಾನು ನಿನಗೆ ಪಂಚ ಪ್ರಾಣ, ನಿನಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ, ನೀನು ನೀನು ಎಷ್ಟು ಜೀವನದಲ್ಲಿ ಉದ್ಧಾರ ಆದ್ರೆ ಅಷ್ಟು ಖುಷಿ ಪಡ್ತೀನಪ್ಪ ನಾನು, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅಯ್ಯೋ ಅವನು ಉದ್ಧಾರ ಆಗ್ಬಿಟ್ಟ, ಅವನು ಉದ್ಧಾರ ಆಗ್ಬಿಟ್ಟ, ನಾನು ಉದ್ಧಾರ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಕೊರಗ್ತಾ ಇರ್ತಾರೆ. ಅದು ನಿಮಗೆ ದೃಷ್ಟಿ ಆಗ್ಬಿಡುತ್ತೆ. ಇನ್ನು ನಾಲ್ಕನೇ ವಿಧಾನಕ್ಕೆ ಇರ್ತಾರೆ, ಅವ್ರು ನಿಮ್ಮನ್ನು ನೋಡಿದ್ರು ನಿಮ್ಗೇನು ಆಗಲ್ಲ, ಅವ್ರು ನಿಮ್ಮ ಬಗ್ಗೆ ಮಾತಾಡಿದ್ರು ನಿಮ್ಗೇನಾಗಲ್ಲ, ನಿಮ್ಮ ಬಗ್ಗೆನೇ ಕೊರಕೊಂಡು ಕೂತ್ಕೊಂಡ್ರು ನೀವು ಚೆನ್ನಾಗೇ ಇರ್ತೀರಾ ಅಂತಂದಾಗ ಅವ್ರು ಏನು ಮಾಡ್ತಾರೆ ಹೇಳಿ, ಅವರು ಮಾಟಮಂತ್ರ ಮಾಡಿಸಿ ಹಾಕಲಿಕ್ಕೆ ಶುರು ಮಾಡ್ತಾರೆ. ಎಲ್ಲೋ ಒಂದು ಕುಂಕುಮ ಹಾಕೋದು, ಎಲ್ಲೋ ಒಂದು ಏನೋ ಒಂದು ಭಸ್ಮ ತಂದು ಹಾಕೋದು, ಒಂದು ಲಿಂಬೆಹಣ್ಣು ತಂದು ಹಾಕೋದು ಮನೆ ಮುಂದೆ, ಕೆಲವರು ಹೇಳ್ತಾರೆ, ನಾನು ಲಿಂಬೆಹಣ್ಣು ಹಾಕಿದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿದು ಬಿಡ್ತೀನಿ ಅನ್ನೋ ಹೇಳ್ತಾರೆ. ಬಟ್ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು ಅದೆಷ್ಟು ಸಮಸ್ಯೆ ಆಗುತ್ತೆ ಅಂತ ಹೇಳಿ. ಮಾಟ ಮಂತ್ರದವರು ಹೊರ್ಟೋಗ್ಬಿಡ್ತಾರೆ. ಸೊ ಧನುರ್ರಾಶಿಯವರಿಗೆ ಬಹಳ ಮುಖ್ಯವಾಗಿ ದೃಷ್ಟಿ ಆಗ್ತಕ್ಕಂಥದ್ದು ಆ ಅವರ ಒಂದು ಷಷ್ಠ್ಯಾಧಿಪತಿಯಾದ ಶುಕ್ರನ ಒಂದು ಕಾರಣದಿಂದ. ಶುಕ್ರನ ಪ್ರಭಾವ ತುಂಬ ಜಾಸ್ತಿ. ಈ ಧನುರ್ರಾಶಿಯವರಿಗೆ ಎಲ್ಲಿ ದೃಷ್ಟಿ ಆಗ್ತದೆ ಅಂತಂದರೆ ಶುಕ್ರ ಅವರ ವೈಯಕ್ತಿಕ ಜಾತಕದಲ್ಲಿ ಎಲ್ಲಿದ್ದಾನೆ ಅನ್ನುವುದರ ಆಧಾರದ ಮೇಲೆ ಆಗ್ತದೆ. ಬಹಳ ಪ್ರಮುಖವಾಗಿ ಶುಕ್ರ ಅಂದ್ರೆ ಏನು? ಶುಕ್ರ ಅಂತಂದರೆ ದುಡ್ಡು, ಶುಕ್ರ ಅಂದರೆ ಸ್ತ್ರೀ, ಶುಕ್ರ ಅಂತಂದರೆ ನಿಮಗೆ ಸಿಗುವಂತಹ ವಿವಾಹಾದಿ ಭಾಗ್ಯಗಳು ಎಲ್ಲವೂ ಸಹ. ಅಂದರೆ ನಿಮ್ಮ ಜೀವನದಲ್ಲಿ, ಅಂದರೆ ಧನುರಾಶಿಯವರಿಗೆ ಅವರ ಜೀವನದಲ್ಲಿ ಸಿಕ್ಕಂತಹ ಕೆಲವಿಷ್ಟು ವಿಚಾರಗಳು ಅವರಿಗೆ ದೃಷ್ಟಿ ಆಗ್ಬಿಡುತ್ತೆ. ಅನ್ಕೊಂಡಿರ್ತಾರೆ, ಇವ್ರು ನೀವು ಎಲ್ಲೋದ್ರೂ ಉದ್ಧಾರ ಆಗಲ್ಲ ಅನ್ನೋ ರೀತಿಯಲ್ಲಿ ಅನ್ಕೊಂಡಿರ್ತಾರೆ. ಬಟ್ ನೀವು ಮಾತ್ರ ಎಲ್ಲೋ ಒಂದು ಕಡೆ ಹೋಗಿ ಏನೋ ಒಂದು ಚಿಕ್ಕ ಪುಟ್ಟದಾದ್ರೂ ಒಂದು ಕೆಲಸ ಮಾಡಿಕೊಂಡು ಸರ್ವೈವಲ್ ಅನ್ನುವಂಥದ್ದು ಬಂದ್ಬಿಡುತ್ತೆ ನಿಮಗೆ. ನೀವು ಸರ್ವೈವಲ್ಲೇ ಆಗಲ್ಲ ಅನ್ಕೊಂಡು ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ನೀವು ಸರ್ವೈವಲ್ ಆಗೋದು ನೋಡೋದು ಕೂಡ, ಅಂದರೆ ನಿಮ್ಮನ್ನು ನೀವು ಕಾಪಾಡ್ಕೊಳ್ತಕ್ಕಂಥದ್ದು ನೋಡು ಕೂಡ ಬಹಳ ದೊಡ್ಡ ಅಯ್ಯೋ ಆಗ್ಬಿಡ್ತಾವು, ನಾನೇನೋ ಅನ್ಕೊಂಡಿದ್ದೆ, ಪರವಾಗಿಲ್ಲ ಸೆಟ್ ಆಗ್ಬಿಡುತ್ತೆ. ಇದು ಕೆಲವಷ್ಟು ದೃಷ್ಟಿಗೆ ಕಾರಣ ಆಗ್ಬಿಡುತ್ತೆ. ಅಷ್ಟೇ ಅಲ್ಲ, ಅಂದರೆ ನಿಮ್ಮ ಉದ್ಯೋಗ ಅಂತ ನಾನು ಅಷ್ಟೇ ಹೇಳೋದಿಲ್ಲ, ಬಹಳ ಮುಖ್ಯವಾಗಿ ವಿವಾಹದ ವಿಚಾರಗಳು ಕೂಡ. ಧನುರ್ರಾಶಿಯವರಿಗೆ ಯಾರನ್ನ ಮದುವೆ ಆಗ್ತಾರೆ, ಆ ಮದುವೆ ನೋಡಿಕೊಂಡು ದೃಷ್ಟಿ ಆಗುತ್ತೆ. ಸೊ ಅದರಿಂದ ಪಾಪ ಅವರಿಗೆ ಫಿಕ್ಸ್ ಆದ ಮದುವೆಗಳು ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಅಥವಾ ಮದುವೆ ಆದಮೇಲೂ ಗಂಡ ಹೆಂಡತಿ ಬಹಳ ಚೆನ್ನಾಗಿರ್ತಾರೆ, ಸಡನ್ನಾಗಿ ಜಗಳ ಮನಸ್ತಾಪಗಳು ಹಾಕತ್ಬಿಡುತ್ತೆ. ಸೊ ದೃಷ್ಟಿಯಿಂದಾಗಿ ದಾಂಪತ್ಯ ಕಲಹಗಳು. ಆಮೇಲೆ ಉದ್ಯೋಗದ ವಿಚಾರದಲ್ಲೂ ಅಷ್ಟೇ, ನೀವೇನು ದೊಡ್ಡ ಅದ್ಭುತವಾದ ಜಾಬಿಗೆ ಹೋಗಿ ರೀಚ್ ಆಗಿಬಿಡ್ತೀರಾ ಅಂತ ನಾನು ಹೇಳಲ್ಲ. ಬಟ್ ನೀವು ಏನು ಜಾಬಲ್ಲಿ ಇರ್ತೀರಲ್ಲ, ಎದುರುಗಡೆ ಇರೋ ವ್ಯಕ್ತಿಗೆ ನೀವು ಹೇಳ್ಕೊಂಡಿರಲ್ಲ ನಿಮ್ಮ ಜಾಬಿನ ಕಷ್ಟಗಳನ್ನು. ಆ ವ್ಯಕ್ತಿಗೆ ಏನನ್ಸುತ್ತೆ, ನೋಡುವ ನನ್ನ ಮಾತ್ರ ಇಷ್ಟು ಕಷ್ಟದಲ್ಲಿದ್ದೀನಿ, ಇವ್ರು ಮಾತ್ರ ತುಂಬ, ನೀವೇನೋ ಭಾಳ ಚೆನ್ನಾಗಿದ್ದೀರಾ, ಅದ್ಭುತವಾಗಿದ್ದೀರಾ, ಏನು ದುಡ್ಡು ಪ್ರಿಂಟ್ ಮಾಡಿ ಮಾಡಿ ಇಡ್ತಾ ಇದ್ದೀರಾ ಸೂಟ್ ಕೇಸಲ್ಲಿ ಅನ್ನೋ ರೀತಿಯಲ್ಲಿ ಅವ್ರಿಗೆ ಫೀಲ್ ಆಗ್ತಿರುತ್ತೆ. ಯಾಕೆಂದರೆ ನಿಮ್ಮ ಕಷ್ಟಗಳನ್ನು ನೀವು ಹೇಳ್ಕೊಂಡಿರಲ್ಲ. ಸೊ ಆದ್ರಿಂದನೂ ಸ್ವಲ್ಪ ದೃಷ್ಟಿ ಆಗ್ಬಿಡುತ್ತೆ. ಎರಡನೇದಾಗಿ ಧನುರ್ರಾಶಿಯವರಿಗೆ ಅವರ ಒಂದು ವೇಷಭೂಷಣಗಳಿಂದನೂ ದೃಷ್ಟಿ ಆಗ್ಬಿಡುತ್ತೆ. ಬಹಳ ಪ್ರಮುಖವಾದ ವಿಚಾರ ಇದು. ಯಾಕೆಂದರೆ ಷಷ್ಠ್ಯಾಧಿಪತಿ ಶುಕ್ರ ಆದ್ರಿಂದ ಶುಕ್ರ ನಿಮಗೆ ಸಂಪೂರ್ಣವಾಗಿ ಅನುಗ್ರಹಿಸಲ್ಲ. ಅದರಿಂದಾಗಿ ನೀವು ಒಂದು ನೋಡಿ, ಬಹಳ ಪ್ರಮುಖವಾಗಿ ತಿಳ್ಕೊಬೇಕಾದ ವಿಚಾರ, ತುಂಬ ಸುಂದರವಾಗಿ ಕಂಡ್ರೆ ಮಾತ್ರ ದೃಷ್ಟಿ ಆಗ್ತದೆ ಅಂತ ಅನ್ಕೋಬೇಡಿ. ವಿಭಿನ್ನವಾಗಿ ಕಂಡ ತಕ್ಷಣ ದೃಷ್ಟಿ ಆಗ್ತದೆ. ಈಗ ನೋಡಿ, ಅದಕ್ಕೆ ತುಂಬ ಚೆನ್ನಾಗಿ ಕಂಡಾಗ ಒಂದು ಬೊಟ್ಟಿಡೋದು ಏನಕ್ಕೆ ಹೇಳಿ, ವಿಭಿನ್ನ ಅಂದರೆ ಆ ದೃಷ್ಟಿಯೆಲ್ಲ ಬೊಟ್ಟು ತಗೊಂಡು ಹೋಗ್ಬಿಡ್ಲಿ, ವಿಭಿನ್ನವಾಗಿ ಕಾಣುತ್ತೆ, ಅದೇ ದೃಷ್ಟಿ ಎಳೆದು ಬಿಡ್ಲಿ ಅಂತ ಹೇಳ್ಬಿಟ್ಟು. ಸೊ ಆ ದೃಷ್ಟಿ ನಿವಾರಣೆ ಆಗ್ತದೆ ಅದ್ರಲ್ಲಿ ಅಂತ. ಸೊ ವಿಭಿನ್ನವಾಗಿ ನೀವು ಕಾಣ್ತೀರಾ, ಎಲ್ಲೋ ಆಡ್ ಆಗಿ ಬಟ್ಟೆ ಹಾಕೊಂಡಿರ್ತೀರಾ, ಎಲ್ಲರೂ ಗಮನ ಇದು ನೀನು ಯಾಕೆ ಹಿಂಗೆ ಡ್ರೆಸ್ ಹಾಕೊಂಡಿದ್ಯಾ ಅಂತ ಎಲ್ಲರ ದೃಷ್ಟಿ ನಿಮ್ಮ ಕಡೆ ಬೀಳುತ್ತೆ. ಆಡ್ ಆಗಿರುತ್ತೆ ನಿಮ್ಮ ಡ್ರೆಸ್ಸು, ಡಿಫ್ರೆಂಟ್ ಆಗಿರುತ್ತೆ ನಿಮ್ಮ ಅಪ್ರೋಚು, ತುಂಬ ಡಿಫ್ರೆಂಟಾಗಿ ಆಡ್ ಆಗಿದ್ದ ತಕ್ಷಣ ಏನಾಗ್ಬಿಡುತ್ತೆ, ತಕ್ಷಣ ದೃಷ್ಟಿಗೆ ಮೂಲ ಕಾರಣ ಆಗ್ಬಿಡುತ್ತೆ. ಸೊ ನೀವು ಬಟ್ಟೆ ಹಾಕೊಳ್ಳೋದ್ರಿಂದ ಹಿಡಿದು, ಯಾಕೆಂದರೆ ಒಂದು ಹೊಸ ಬಟ್ಟೆ ಹಾಕೊಂಡ್ರೆ ಒಂದು ಆಡ್ನೆಸ್ ಕಂಡುಬಿಡುತ್ತೆ, ಇದನ್ನು ಹೊಸ ಬಟ್ಟೆ ಹಾಕೊಂಡಿದ್ಯಾ ಅಂತ ಎಲ್ಲರೂ ತಿರುಗಿ ನೋಡ್ತಾರೆ. ಆಡ್ನೆಸ್ ಇರೋದ್ರಿಂದ ಇಲ್ದರ ತಿರುಗಿ ನೋಡ್ತಾ ಇರಲಿಲ್ಲ. ಸೊ ನೀವು ಬಟ್ಟೆ ಹಾಕೊಂಡ್ರೆ ದೃಷ್ಟಿ, ನೀವು ಒಂದು ಬಂಗಾರ ಹಾಕೊಂಡ್ರೆ ದೃಷ್ಟಿ, ಒಂದು ಏನೋ ಒಂದು ಉದ್ಯೋಗದಲ್ಲಿದ್ದರೆ ದೃಷ್ಟಿ, ಒಂದು ಏನೋ ಒಂದು ವ್ಯವಹಾರ ಮುಗಿಸ್ಕೊಂಬಂದ್ರೆ ದೃಷ್ಟಿ. ಆಮೇಲೆ ಇನ್ನೂ ಒಂದು ದೊಡ್ಡ ವಿಚಾರ ಏನು ಗೊತ್ತಾ, ನೀವು ಬಾಯಿ ತಡೆಯಲ್ಲ, ಬಾಯಿ ಮುಚ್ಚಲ್ಲ, ಇರೋದನ್ನ ಹೇಳ್ಕೊಬಿಡ್ತೀರಾ ಒಂದು ಕಡೆ ವಿಚಾರದಲ್ಲಿ. ಅಂದರೆ ಏನಾದ್ರು ಒಂದು ತಗೊಂಡ್ರೆ ನಿಮ್ಮ ಕಷ್ಟಗಳನ್ನ ನೀವು ಬಾಯಿ ಬಿಟ್ಟು ಹೇಳಲ್ಲ, ನಿಮಗಾದ ಒಳಿತನ್ನ ಬಾಯಿ ಬಿಟ್ಟು ಹೇಳ್ಕೊಂಬಿಡ್ತೀರಾ. ನೀವು ನನಗೆ ಇವತ್ತು ದುಡ್ಡಿಲ್ಲ, ನನಗೆ ತುಂಬ ಕಷ್ಟ ಇದೆ, ಅದು ಹೇಳ್ಕೊಳಲ್ಲ ನೀವು. ಹೇ ನನಗೆ ದುಡ್ಡು ಬಂತು, ಆ ನನಗೆ ಅಷ್ಟು ಏನೋ ನನಗೆ ಅದೊಂದು ತಗೊಂಡೆ, ನಾ ಇದೊಂದು ಇದು ಮಾಡಿದೆ, ಅದೊಂದು ಇದು ಮಾಡಿದೆ, ಏನೋ ಒಂದು ಪಾಪ ನೀವು ಖುಷಿಯಿಂದ ಹೇಳ್ಕೊಂಡಿರ್ತೀರ. ಬಟ್ ಎದುರುಗಡೆ ಇರೋ, ನಾನು ಆಗಲೇ ಸ್ಟಾರ್ಟಿಂಗ್ ಮೊದಲನೇ ಸಾಲಲ್ಲಿ ಹೇಳಿದೆ, ಎದುರುಗಡೆ ಇರೋವನ್ನ ಮನಸ್ಸಿನಲ್ಲಿ ಏನಿದೆ ನಿಮಗೆ ಗೊತ್ತಿಲ್ಲ, ಅದು ನಿಮಗೆ ದೃಷ್ಟಿಗೆ ಕಾರಣ. ಸೊ ಅದರಿಂದ ದೃಷ್ಟಿ ಅನ್ನುವಂಥದ್ದು ದಯವಿಟ್ಟು ಆಗಾಗ ಆಗಾಗೆ ತಕ್ಕೊಂಬಿಡ್ಬೇಕು. ಯಾಕಂದರೆ ದೃಷ್ಟಿಯಿಂತರ ಶತ್ರುಗಳು ಉದ್ಭವ ಆಗ್ತಾರೆ, ಶತ್ರುಗಳೇ ನೆಕ್ಸ್ಟು ಮಾಟಮಂತ್ರದವರೆಗೂ ಹೋಗ್ತದೆ. ಸೊ ಅದರಿಂದ ಷಷ್ಠ್ಯಾಧಿಪತಿ ಬುಧ ಆಗ್ಬಿಡ್ತಾನೆ. ಧನುರಾಶಿಯವರಿಗೆ ಸ್ತ್ರೀಯರು ಬಹಳ ಮುಖ್ಯವಾಗಿ ಶತ್ರುಗಳಾಗ್ಬಿಡ್ತಾರೆ. ಅಂದರೆ ಧನುರಾಶಿಯ ಸ್ತ್ರೀಯರಿಗೂ ಸ್ತ್ರೀಯರೇ ಶತ್ರುಗಳು, ಧನುರಾಶಿಯ ಪುರುಷರಿಗೂ ಸ್ತ್ರೀಯರೇ ಶತ್ರುಗಳಾಗುವ ಸಾಧ್ಯತೆಗಳಿರ್ತದೆ. ಸೊ ಅದರಿಂದ ಸಾಮಾನ್ಯವಾಗಿ ದಯವಿಟ್ಟು ಹೇಳ್ತಾರೆ, ಧನುರಾಶಿಯವರು ನೀವು ಅಂತಾದರೆ ನಿಮ್ಮ ಏಳಿಗೆಯ ವಿಚಾರಗಳನ್ನು, ನಿಮ್ಮ ಅನುಕೂಲತೆಗಳನ್ನು ಸ್ತ್ರೀಯರ ಇನ್ನೊಂದು ಸ್ತ್ರೀ ಮುಂದೆ ಹೇಳಲಿಕ್ಕೆ ಹೋಗಬೇಡಿ. ನಿಮಗೆ ಕಷ್ಟ ಇದೆ ಬೇಕಾದ್ರೆ ಹೇಳ್ಕೊಳ್ಳಿ, ನಿಮ್ಮ ಸುಖವನ್ನ, ನಿಮ್ಮ ಸಂಪತ್ತನ್ನ, ನಿಮ್ಮ ಅಭಿವೃದ್ಧಿಯನ್ನ, ನಿಮ್ಮ ಸಾಧನೆಗಳನ್ನ ಇನ್ನೊಂದು ಸ್ತ್ರೀ ಮುಂದೆ ಹೇಳಿದ್ರೆ ಷಷ್ಠ್ಯಾಧಿಪತಿ ನಿಮಗೆ ಸ್ತ್ರೀ ಆದ್ರಿಂದ ನಿಮಗೆ ಬೇಗ ದೃಷ್ಟಿ ಆಗ್ಬಿಡುತ್ತೆ. ಅಥವಾ ಹೇಳ್ಕೊಡೋದನ್ನ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಾರು ಹೇಳ್ಕೊಳ್ಳಿ. ನೂರು ರೂಪಾಯಿ ಸಿಕ್ಕರೆ ಐವತ್ತು ರೂಪಾಯಿ ಸಿಕ್ತು ಅಂತಾರು ಹೇಳಿ, ಅಥವಾ ಮೂವತ್ತು ರೂಪಾಯಿ ಸಿಕ್ತು, ನೀವು ನೂರು ರೂಪಾಯಿನೂ ಹೇಳ್ಬಿಟ್ರೆ ಭಾಳ ಜಾಸ್ತಿ ದೃಷ್ಟಿ ಆಗ್ಬಿಡುತ್ತೆ. ಅಥವಾ ಆ ಎದುರುಗಡೆ ಇರೋ ವ್ಯಕ್ತಿಗೆ, ಅದು ಸ್ತ್ರೀಗೆ, ಅವ್ರಿಗೆ ನೂರು ರೂಪಾಯಿ ಸಿಕ್ಕಿದೆಯಾ ಅಂತ ನೋಡ್ಕೊಳ್ಳಿ. ಸೊ ಇದು ಬಹಳ ಪ್ರಮುಖವಾದ ವಿಚಾರ ಆಗಿರುತ್ತೆ. ಸೊ ಉದ್ಯೋಗ, ಕೈಗೆ ಬಂದ ಕೆಲಸ ಬಾಯಿಗೆ ಬರಲೇನೋ ಅನ್ನೋ ಥರ ಉದ್ಯೋಗದ ವಿಚಾರದಲ್ಲಿ ದೃಷ್ಟಿಯಾಗಿ ಪ್ರಮೋಷನ್ ನಿಂತೋಯ್ತು, ಸಿಕ್ ಪ್ರಮೋಷನ್ ಕೆಲಸಕ್ಕೆ ಬರ್ತಾ ಇಲ್ಲ, ಅಥವಾ ಜಾಬ್ ಸಿಗ್ತಾ ಇಲ್ಲ, ಅಥವಾ ಸಿಕ್ಕಿರೋ ಜಾಬಲ್ಲಿ ಏಳಿಗೆ ಇಲ್ಲ, ಅಥವಾ ಸ್ಯಾಲ್ರಿ ಹೈಕ್ ಇಲ್ಲ, ಅಥವಾ ಏನೋ ಒಂದಿಲ್ಲ, ಅದು ದೃಷ್ಟಿಯಿಂದ ಎಲ್ಲ ಆಗ್ತದೆ ಸರ್, ಎಲ್ಲ ಅವಕಾಶ ಕೊಟ್ಟಿದ್ದಾರೆ, ಅದೇನೋ ಗೊತ್ತಿಲ್ಲ, ಹಿಂಗೆ ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ, ಅಚೀವ್ ಮಾಡೋಕ್ಕಾಗ್ತಾ ಇಲ್ಲ, ಅಚೀವ್ ಮಾಡಿದ್ರೆ ಒಂದಿಷ್ಟು ದುಡ್ಡು ಬಂದ್ಬಿಟ್ಟಿರೋದು ದೃಷ್ಟಿ, ಅಚೀವ್ ಆಗಲಿಕ್ಕೆ ದೃಷ್ಟಿ ಅಡ್ಡ ಬಂದ್ಬಿಡ್ತು. ಯಾಕೆ ನೀವು ಯಾವಾಗಲೂ ಹೆಚ್ಚು ಹಿಂದೆ ಅಚೀವ್ ಮಾಡಿದಾಗ ಅದನ್ನು ಹೇಳ್ಕೊಂಡಿದ್ರಿ, ನಾನು ಇಷ್ಟು ಅಚೀವ್ ಮಾಡಿದೆ, ನಂಗೆ ಇಷ್ಟು ಸ್ಯಾಲ್ರಿ ಎಕ್ಸ್ಟ್ರಾ ಕೊಟ್ಟರು ಅಂತ, ಹೌದಾ ಅಂದ್ಬಿಟ್ರು. ಗೋವಿಂದ, ನಿಮ್ಮ ದೃಷ್ಟಿಯಾಗಿ ನಿಮ್ಮ ಸ್ಯಾಲ್ರಿ ಹೈಕ್ಗಳೆಲ್ಲ ಡಮಾರ ಆಯಿತು, ಬೇಸಿಕ್ ಮಾತ್ರ ಎತ್ಕೊಂಡು ಹೋಗ್ತಾ ಇರ್ತೀರ. ಸೊ ಹೀಗೆ ಹಲವಾರು ವಿಚಾರಗಳಿರುತ್ತೆ. ಜಾಬಲ್ಲಿ, ಬಿಸ್ನೆಸ್ಸಲ್ಲೂ ಅಷ್ಟೇ, ಒಂದಿಷ್ಟು ಬಿಸ್ನೆಸ್ ಆದರೆ ಸಾಕು, ನಿಮ್ಗೆ ಏನೋ ಜಾಸ್ತಿ ಬಿಸ್ನೆಸ್ ಆಗೋಯ್ತು ಅನ್ನೋ ಥರ ದೃಷ್ಟಿ ಆಗುತ್ತೆ. ಸೊ ವ್ಯಾಪಾರದಲ್ಲಿ ದೃಷ್ಟಿ, ಉದ್ಯೋಗದಲ್ಲಿ ದೃಷ್ಟಿ, ಆರೋಗ್ಯ, ನಿನ್ಗೇನು ಬಿಡಪ್ಪ ನೀನು ಗಟ್ಟುಮುಟ್ಟು ಕಲ್ಗುಂಡು ನೀನು ಅಂತ ಹೇಳಿರ್ತಾರೆ. ಮರ್ದಿವ್ಸ ಬೆಳಗ್ಗೆ ನಿಮಗೆ ನೆಗಡಿ, ಕೆಮ್ಮು, ಜ್ವರ, ಅಯ್ಯೋ ಮೈಕೈ ನೋವು ನನ್ನ ಕೈಲಿ ಆಗಲ್ಲ, ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಮತ್ತೆ ಬೈಸ್ಕಂಡ, ಈ ಥರ. ಸೊ ದೃಷ್ಟಿಯನ್ನು ತೆಗೆದುಕೊಳ್ಳೋದು ಹೇಗೆ? ಆಗಾಗ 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 ದೃಷ್ಟಿಯನ್ನು ಕಾಲ ಕಾಲಕ್ಕೆ ನಿವಾರಣೆ ಮಾಡ್ಕೊಂಡ್ಬಿಡ್ಬೇಕು. ಕಾಲ ಕಾಲಕ್ಕೆ ನಿವಾರಣೆ ಮಾಡ್ಕೊಂಡ್ರೆ ಅದ್ರ ವೃದ್ಧಿ ಆಗದೆ ಹಂಗೆ ಇರುತ್ತೆ. ಆ ಕೂಡಲೇ ನಿವಾರಣೆ ಮಾಡ್ಕೊಂಡ್ಬಿಡ್ಬೇಕು. ಆಮೇಲೆ ಕೆಲವಷ್ಟು ಅಭ್ಯಾಸ ಬಲಗಳನ್ನ ಇಟ್ಕೊಳ್ಬೇಕು. ನೀವು ಹೊರಗಡೆ ಎಲ್ಲ ಹೋಗಿರ್ತೀರಾ, ಬರ್ತೀರಾ, ಸೀದಾ ಚಪ್ಪಲಿ ಬಿಟ್ಟು ಮನೆ ಒಳಗೆ ಹೊಟ್ಟೋಗ್ಬಿಡೋದಲ್ಲ, ಕಾಲು ತೊಳ್ಕೊಂಡು ಮನೆ ಒಳಗೆ ಹೋಗಬೇಕು. ಮನೆ ಒಳಗೆ ಕಾ ಕಾಲು ತೊಳ್ಕೊಂಡು ಮನೆ ಒಳಗೆ ಹೋಗೋ ಅವಕಾಶಗಳಿಲ್ಲ, ಅಪಾರ್ಟ್ಮೆಂಟ್ಸು ಆ ಥರ ಎಲ್ಲ ಇದೀವಿ ನಾವು ಅಂತಂದರೆ ಮನೆ ಒಳಗೆ ಹೋದರೆ ಸೀದಾ ಫಸ್ಟ್ ಬಾತ್ರೂಮ್ಗೆ ಹೋಗಬೇಕು, ಕೈ ಕಾಲು ಮುಖ ತೊಳ್ಕೊಂಡು ಹೊರಗೆ ಬಂದು ಮುಂದಿನ ವ್ಯವಹಾರ. ಸೀದಾ ಹೋಗಿ ಸೋಫಾ ಮೇಲೆ ಬಿದ್ಕೋಬಾರ್ದು ದಸಾರ್ ಅಂತ.
ಸೀದಾ ಹೋಗಿ ಹಾಸಿಗೆ ಮೇಲೆ ಢಮಾರ್ ಅಂತ ಬಿದ್ಕೊಳ್ಳೋದಲ್ಲ, ದರಿದ್ರ ಹೊರಗಡೆ ತಗೊಂಡು ಹೋಗ್ತೀರಿ ನೀವು. ಹೊರಗಡೆ ಎಲ್ಲ ನೆಗೆಟಿವ್ ಓಡಾಡ್ಕೊಂಬಂದಿರ್ತೀರ, ಮೂರು ರಸ್ತೆ ಸಲ ಜಾಗ ದಾಟಿರ್ತೀರ, ಅಲ್ಲಿ ಯಾವನೋ ಏನೋ ಕೋಳಿ ಮೊಟ್ಟೆನೋ ಲಿಂಬೆನೋ ಮತ್ತೊಂದು ಏನೋ ಒಂದು ಹಾಕ್ಬಿಟ್ಟು ಹೋಗಿರ್ತಾನೆ, ನೀವು ದಾಟ್ಕೊಂಡು ಹೋಗಿರ್ತೀರ, ಅದನ್ನ ಸೀದಾ ಮನೆ ಒಳಗೆ ತಗೊಂಡೋದ್ರೆ ಹೆಂಗೆ? ಸೊ ಅದರಿಂದ ಕಾಲು ತೊಳ್ಕೊಂಡು ಮನೆ ಒಳಗೆ ಹೋಗುವ ಅಭ್ಯಾಸ ಅದ್ಭುತ. ಇಲ್ಲ ಒಂದು ಗೋಮೂತ್ರ ಅರ್ಕ ಅಂತ ಸಿಗುತ್ತೆ, ಗಂಜಲ, ಹಾಂ ಅದರ ಅರ್ಕ, ಅದನ್ನು ಮನೆ ಹೊರಗಡೆ ಏನಾರು ಇಟ್ಕೊಂಡಿರಿ, ಅದನ್ನು ಒಂಚೂರು ನಿಮ್ಮ ಮೈ ಮೇಲೆ ಚಿಮುಕ್ಸ್ಕೊಂಡೆ ಮನೆ ಒಳಗಡೆ ಹೋಗಿ. ಹೋದವರು ಸೀದಾ ಮನೆ ಒಳಗಡೆ ಟಾಯ್ಲೆಟ್ಗೆ ಹೋಗ್ಬಿಟ್ಟು ಬಾತ್ರೂಮ್ಗೆ ಹೋಗ್ಬಿಟ್ಟು ಅಲ್ಲೇ ಕೈ ಕಾಲು ತೊಳ್ಕೊಂಡು ಬನ್ನಿ. ಆ ಕೈ ಕಾಲು ತೊಳ್ಕೊಬೇಕಾದ್ರೂ ಆ ನೀರಿಗೆ ಒಂಚೂರು ಗಂಜಲ, ಅದಕ್ಕೊಂಚೂರು ಅರಿಶಿನ, ಆ ಕಡಿಗೆ ಅರಿಶಿನ ಹಾಕ್ಕೊಂಡು ಅದನ್ನು ನೀವು ಕೈಕಾಲು ಮುಖ ತೊಳ್ಕೊಳ್ತಕ್ಕಂಥದ್ದು ಅತ್ಯುತ್ತಮ. ಆ ಮನೆಯಲ್ಲಿ ಯಾವಾಗಲೂ ಸಹ ಆ ಥರ ಶುದ್ಧವಾಗಿ ಇಟ್ಕೋಬೇಕು. ಆಮೇಲೆ ಇನ್ನೂ ಬಹಳ ಪ್ರಮುಖವಾಗಿ ಹೇಳ್ತೀನಿ, ಈ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ಮಂತ್ರ ಹೇಳ್ತೀನಿ. ರಾತ್ರಿ ಮಲಗುವ ಮುನ್ನ ಕೈಕಾಲು ತೊಳ್ಕೊಂಬಂದು ಆ ಮಂತ್ರವನ್ನು ಒಂದು ಇಪ್ಪತ್ತೆಂಟು ಸಾವಿರ ಕೇಳ್ಕೊಂಡು ಮಲ್ಕೊಳ್ಳಿ. ಬೆಳಗ್ಗೆದ್ದು ಸ್ನಾನ ಆದಮೇಲೆ ಆ ಮಂತ್ರವನ್ನು ಮತ್ತೆ ಪುನಃ ಒಂದು ಸ್ವಲ್ಪ ಹೊತ್ತು ಕೇಳ್ಕೊಂಡು ಆಮೇಲೆ ಕೆಲಸಕ್ಕೆ ಹೋಗಿ. ಆ ದೃಷ್ಟಿದೋಷ ಮಾಟ ಬಂದು ಶತ್ರುಬಾಧೆಗಳೆಲ್ಲ ಪರಿಹಾರ ಆಗ್ಬಿಡಲಿ. ಕಾರಣ ಎಷ್ಟಾಗುತ್ತೋ ಅಷ್ಟು ನಿಮ್ಗೆ ಹೇಳ್ತಾ ಇರ್ತೀನಿ. ತೆಂಗಿನಕಾಯಿ ನಿಮಗೆ ಧನುರ್ರಾಶಿಯವರಿಗೆ ಶುಕ್ರವಾರ ಅಥವಾ ಶನಿವಾರ ಅಥವಾ ಮಂಗಳವಾರ, ಈ ಮೂರು ವಾರಗಳಲ್ಲಿ ಯಾವ್ದಾದ್ರು ಒಂದು ವಾರ ಈ ತೆಂಗಿನಕಾಯಲ್ಲಿ ದೃಷ್ಟಿ ತೆಗೆಸ್ಬೋದು. ಒಂದು ತೆಂಗಿನಕಾಯಿ ಹಿಡ್ಕೊಂಡು ಮೂರು ಕ ಸಿಪ್ಪೆ ತೆಗಿಬೇಕು, ಮೂರು ಕಣ್ಣು ಕಾಣಬೇಕು. ಅದ್ರ ಥರ ಮಾಡಿದ್ರ ಮೇಲೆ ಒಂದು ಎರಡು ಕರ್ಪೂರ ಹಚ್ಚಿ ನಿಮ್ಮನ್ನ ಎದುರು ನಿಲ್ಸ್ಕೊಂಡು ನಿಮಗೆ ಒಂದು ಮೂರು ಬಾರಿಯೋ ಆರು ಬಾರಿಯೋ ನಿವಾಳಿಸ್ಬಿಟ್ಟು ಹೊಡೆದಾಕಿದ್ರೆ ಅದು ಇದು ಹೋಗುತ್ತೇನೋ, ದೃಷ್ಟಿ ಹೋಗುತ್ತೆ. ಈ ಷಷ್ಠಿ, ಅಷ್ಟಮಿ, ಅಮಾವಾಸ್ಯೆ, ಮಂಗಳವಾರ, ಶುಕ್ರವಾರ, ಶನಿವಾರ ಈ ವಾರಗಳಲ್ಲಿ ಮಾಡ್ಬೋದು. ಇಲ್ಲ ಮೂರು ದ್ರವ್ಯ ಹೇಳ್ತೀನಿ, ಕಲ್ಲುಪ್ಪು, ಒಣಮೆಣಸು, ಸಾಸಿವೆ. ಹಾಂ, ಬಿಳಿ ಸಾಸಿವೆ ಒಳ್ಳೆಯದು. ಅದನ್ನು ಮೂರು ಕೈಯಲ್ಲಿ ಇಟ್ಕೊಂಡು ನಿಮ್ಗೊಂದು ಹಿಂಗೆ ನಿವಾಳಿಸ್ಬಿಟ್ಟು ಅದನ್ನು ಬೆಂಕಿಗೆ ಹಾಕಿದ್ರು ಕೂಡ ದೃಷ್ಟಿ ಪರಿಹಾರ ಆಗುತ್ತೆ. ಕುಂಕುಮದ ನೀರಲ್ಲಿ ಹಿಂಗೆ ಒಂದು ಪೆಟಲ್ ಕುಂಕುಮದ ನೀರು ಮಾಡ್ಕೊಂಡು ನಿಮಗೆ ಆರತಿ ಥರ ಮಾಡಿಬಿಟ್ಟು ತೆಗೆದು ಹಾಕಿದ್ರು ದೃಷ್ಟಿ ಹೋಗುತ್ತೆ. ಸೊ ಈ ಥರ ಹಲವಾರು ವಿಧಾನಗಳ ದೃಷ್ಟಿ ಹೋಗುತ್ತೆ. ಮಕ್ಕಳು ಊಟ ಮಾಡ್ತಾ ಇಲ್ವಾ, ಅವ್ರೇನು ಅರ್ಧಂಬರ್ಧ ಎಂಜಲು ಊಟ ಮಾಡಿರ್ತಾರಲ್ಲ, ಆ ಅರ್ಧಂಬರ್ಧ ಅನ್ನ ಮಿಕ್ಕಿರುತ್ತಲ್ಲ, ಅದನ್ನು ಹಾಗೆ ಮುಷ್ಟಿ ಕಟ್ಕೊಂಡು ಅವ್ರಿಗೆ ನಿವಾಳಿಸ್ಬಿಟ್ಟು ಮತ್ತೆ ಅದೇ ಬಟ್ಲಲ್ಲಿ ಹಾಕಿ ತೊಗೊಂಡೋಗಿ ಹೊರಗಡೆ ಬಿಸಾಕ್ರೆ ನೆಕ್ಸ್ಟ್ ಟೈಮಿಂದ ಕರೆಕ್ಟಾಗಿ ಊಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಮಕ್ಕಳು. ಸೊ ಆ ಥರ ದೃಷ್ಟಿ ತುಂಬ ಇದಾಗುತ್ತೆ. ಸೊ ಶಾಶ್ವತವಾಗಿ ಅಥವಾ ದೀರ್ಘಕಾಲಿಕವಾಗಿ ಒಂದು ಅದ್ಭುತವಾದ ಪರಿಹಾರ ಬೇಕು ಅಂತಂದಾಗ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಹಣೆಯಲ್ಲಿ ಯಾವಾಗಲೂ ಇರಬೇಕು ನಿಮಗೆ, ಅವಾಗ ಕೂಡ ದೃಷ್ಟಿ ಕಡಿಮೆ ಆಗುತ್ತೆ. ಆ ವಿಶೇಷವಾದ ಪರಿಹಾರ ಏನಪ್ಪಾ ಅಂತಂದರೆ ಬಹಳ ಪ್ರಮುಖವಾಗಿ ಕರುಂಗಾಲಿ ಮಾಲೆ. ವೀಕ್ಷಕರೇ, ನೀವು ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ನೋಡಿರಬಹುದು ಕರುಂಗಾಲಿ ಮಾಲೆ, ಕರುಂಗಾಲಿ ಮಾಲೆ. ದೊಡ್ಡ ದೊಡ್ಡ ಏನು ಸೆಲೆಬ್ರಿಟೀಸ್ ಇರಬಹುದು, ರಾಜಕೀಯದಲ್ಲಿ ಪೊಲಿಟಿಷಿಯನ್ಸ್ ಇರಬಹುದು, ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ ಇರಬಹುದು, ಭಾಳಷ್ಟು ಜನ ಧಾರಣೆ ಮಾಡ್ಕೊಳ್ತಕ್ಕಂಥ ಅದ್ಭುತವಾದಂತಹ ಮಾಲೆ ಅಂದರೆ ಕರುಂಗಾಲಿ ಮಾಲೆ. ಈ ಕರುಂಗಾಲಿ ಅನ್ನುವಂಥದ್ದು ಒಂದು ವುಡ್, ಅದು ಒಂದು ಮರ, ಅದು ಮರದ ಒಳಗಡೆ ಬರತಕ್ಕಂಥ ತೋಡದು ಕಪ್ಪು ಬಣ್ಣದಲ್ಲಿ ಬರುತ್ತೆ. ಈ ಕರುಂಗಾಲಿ ಮಾಲೆಯನ್ನ ನಿಮಗೆ ಈ ಹಿಂದೆಯೂ ಸಹ ನಾನೊಂದ್ಸಲ ಹೋಮ ಮಾಡಿ ಕೊಟ್ಟಿದ್ದೆ, ಎನರ್ಜೈಸ್ ಮಾಡಿ ಕೊಟ್ಟಿದ್ದೆ. ವಿಚಾರ ಏನಪ್ಪ ಅಂದರೆ, ಒರಿಜಿನಲ್ ಕರುಂಗಾಲಿ ಸಿಗ್ತಕ್ಕಂಥದ್ದು ಬಹಳ ಕಷ್ಟ, ಟಫ್ ಅದು. ಸೊ ಅದನ್ನು ಪ್ರೊಕ್ಯೂರ್ ಮಾಡ್ಕೋಬೇಕಂದ್ರೆ ಶೇಖರಣೆ ಮಾಡಿ ಇಟ್ಕೊಳ್ಬೇಕು. ಶೇಖರಣೆ ಮಾಡ್ಕೊಂಡು ಅದನ್ನು ಮಾಲೆ ಮಾಡಿಸಿ ಅದನ್ನು ಇದು ಮಾಡಬೇಕು. ಸೊ ನಿಮಗೆ ನನ್ನ ಹತ್ರ ಔಟ್ ಆಫ್ ಸ್ಟಾಕ್ ಕರುಂಗಾಲಿ ಮಾಲೆನೇ ಇಲ್ದಂಗೆ ಆಗ್ಬಿಟ್ಟಿತ್ತು ಹಿಂದಿನ ಸಲ. ಸೊ ಈ ಮತ್ತೆ ಪುನಃ ನಾನು ಈ ಕರುಂಗಾಲಿ ಮಾಲೆನ ಮತ್ತೆ ಒರಿಜಿನಲ್ ಕರುಂಗಾಲಿ ಬೀಡ್ಸ್ನ ತಗೊಬಂದು ಅದಕ್ಕೆ ಮತ್ತೆ ಮಾಲೆ ಮಾಡಿಸಿ ರೆಡಿ ಮಾಡಿಸಿ ಈಗ ವಿತ್ ಫುಲ್ ಸ್ಟಾಕ್ ರೆಡಿ ಇದ್ದೀನಿ. ಈ ಕರುಂಗಾಲಿ ಒರಿಜಿನಲ್ ಕರುಂಗಾಲಿ ಮಾಲೆ, ಯಾಕೆಂದರೆ ಬಹಳಷ್ಟು ಜನ ಒರಿಜಿನಲ್ ಕರುಂಗಾಲಿ ಮಾಲೆ ಸಿಗದೆ ಬಹಳ ಕಷ್ಟಪಡ್ತಾರೆ. ಸೊ ನಾನು ಏನು ಮಾಡಿದ್ರೆ ಈ ಬಾರಿ ಈ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನು ಮತ್ತೆ ಪುನಃ ಈ ಹಿಂದೆ ಕೊಟ್ಟಂಗೆ ಮತ್ತೆ ಪುನಃ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನು ಒಂದು ಏನು ಶೇಖರಣೆ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಷಡ್ದ್ರವ್ಯ ಮಹಾಸುದರ್ಶನ ಹೋಮ, ಈ ಮಾಟ ಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಯಾವುದೇ ಇದ್ರೂ ಕೂಡ ಏನು ಹೋಮ ಮಾಡೋದು ಹೇಳಿ? ಸುದರ್ಶನ ಹೋಮವನ್ನು ಮಾಡ್ತಾರೆ. ಸುಷ್ಟು ದರ್ಶನಂ ಸುದರ್ಶನಂ ಅಂತ ಅದ್ಭುತವಾಗಿ ಅದು ಏನೋ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ, ಆ ಅದು ಶಕ್ತಿ ಸುದರ್ಶನದ್ದು. ಸೊ ಅದರಿಂದ ಅದ್ಭುತವಾದಂತಹ ಸುದರ್ಶನ, ಷಡ್ದ್ರವ್ಯ ಸುದರ್ಶನ, ಆರು ವಿಧದ ವಿಶೇಷವಾದಂತಹ ದ್ರವ್ಯಗಳನ್ನು ಬಳಸಿ ಷಡ್ದ್ರವ್ಯ ಮಹಾಸುದರ್ಶನ ಹೋಮವನ್ನು ಈ ಅಮಾವಾಸ್ಯೆ ದಿವಸ ಮಾಡ್ತಾ ಇದ್ದೇವೆ. ಸೊ ಆ ಷಡ್ದ್ರವ್ಯ ಮಹಾಸುದರ್ಶನ ಹೋಮದಲ್ಲಿ ಈ ಕರುಂಗಾಲಿ, ಒರಿಜಿನಲ್ ಕರುಂಗಾಲಿ ಮಾಲೆಗೆನ ಎನರ್ಜೈಸ್ ಮಾಡ್ತೇವೆ, ಅದು ತುಂಬ ಶಕ್ತಿ ತುಂಬ್ತೇವೆ ಅದರಲ್ಲಿ. ಅಷ್ಟೇ ಅಲ್ಲ, ಈ ದೃಷ್ಟಿ ದೃಷ್ಟಿ ಅನ್ನುವಂಥದ್ದನ್ನ ಆಗಲೇ ಹೇಳಿದೆ. ಈಗ ಷಷ್ಠಿ ಅಷ್ಟಮಿ ಇತ್ಯಾದಿಗಳಲ್ಲಿ ಏನೋ ಏನು ದೃಷ್ಟಿ ತಕ್ಕೊಳ್ಳಿ ಅಂತಲೋ ಅಥವಾ ಬೇರೆ ಬೇರೆ ಪರಿಹಾರಗಳನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಿ ಅಂತನೋ ಭಾಳಷ್ಟು ಜನಕ್ಕೆ ಮಾಡೋಕ್ಕೆ ಆಗಲ್ಲ. ಅಯ್ಯೋ ನೀವು ಹೇಳಿದ ಐಟಮ್ಗಳು ಎಲ್ಲಿಂದ ಹುಡ್ಕೊಂಬರ್ಲಿ ಇವ್ರು ಅನ್ನೋರು ಅಂತಾರೆ ಇರ್ತಾರೆ. ಎಲ್ಲ ಐಟಮ್ ಸಿಗುತ್ತೆ ಬಟ್ ಮಾಡೋರಿಲ್ಲ ಅಂತ ಹೇಳ್ತಾರೆ, ಅಥವಾ ಟೈಮ್ ಇಲ್ಲ ಅನ್ನೋರು ಇರ್ತಾರೆ, ಮರ್ತೋಯ್ತು ಅನ್ನೋರು ಇರ್ತಾರೆ, ಅದರ ದೃಷ್ಟಿಯನ್ನು ಮಾತ್ರ ಅನುಭವಿಸ್ತಾ ಇರ್ತಾರೆ. ಒಂದು ಏನೂ ಇಲ್ಲದೆ ಆರಾಮಾಗಿ ಏನಾದ್ರು ಪರಿಹಾರ ಇಲ್ವಾ ಅಂತ ಕೇಳಿದ್ರೆ ನೋಡಿ, ಕುದೃಷ್ಟಿ ಪರಿಹಾರ ಮಂತ್ರ ಅಂತಲೇ ಒಂದು ವಿಶೇಷವಾದ ಮಂತ್ರ ಇದೆ. ಕೆಟ್ಟ ದೃಷ್ಟಿಯನ್ನು ಪರಿಹಾರ ಮಾಡುವಂತಹ ಮಂತ್ರ ಅದು. ಆ ಮಂತ್ರವನ್ನು ಹೇಳಿ ಮತ್ತೆ ಪುನಃ ಇದೇ ಅಮಾವಾಸ್ಯೆ ದಿವಸ ಮಂಗಳವಾರ ಕುದೃಷ್ಟಿ ಪರಿಹಾರ ಹೋಮ ಮಂತ್ರ ಹೋಮವನ್ನು ಮಾಡಿ ಅದರಲ್ಲೂ ಈ ಒಂದು ಕರುಂಗಾಲಿ ಮಾಲೆಯನ್ನು ಎನರ್ಜೈಸ್ ಮಾಡ್ತೇವೆ. ಕುದೃಷ್ಟಿ ಪರಿಹಾರ ಹೋಮ, ಷಡ್ದ್ರವ್ಯ ಮಹಾಸುದರ್ಶನ ಹೋಮಗಳಲ್ಲಿ ಈ ಒಂದು ಅದ್ಭುತವಾದಂತಹ ಕರುಂಗಾಲಿ ಮಾಲೆ ಎನರ್ಜೈಸ್ ಆಗುತ್ತೆ. ನೀವು ಧಾರಣೆ ಮಾಡಿಕೊಂಡ್ರೆ ಸಾಕು, ಮತ್ತೆ ಏನೇ ಮರ್ತೋಗ್ಬಿಟ್ರು ಪರವಾಗಿಲ್ಲ. ನಾನು ಹೇಳಿದಂಥ ಈ ಇಷ್ಟು ಹೇಳ್ತಾನೆ ಸಿಂಪಲ್ ಪರಿಹಾರಗಳು ಏನೇ ಮರ್ತೋದ್ರೂ ಪರವಾಗಿಲ್ಲ, ಇದನ್ನು ಧಾರಣೆ ಮಾಡ್ಕೊಂಡ್ರೆ ಸಾಕು. ನಿಮ್ಮ ಆಹಾರ ಪದ್ಧತಿಗಳಿಗಾಗಲಿ, ಮಡಿ ಮೈಲಿಗೆ ಇತ್ಯಾದಿ ಯಾವುದೇ ಟೆನ್ಷನ್ಗಳು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬರೀ ಧಾರಣೆ ಮಾಡ್ಕೊಂಡ್ರೆ ಸಾಕು ಇದನ್ನು. ಆ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿರುತ್ತೆ, ಕುತ್ತಿಗೆಯಲ್ಲಿ ಈ ಕರುಂಗಾಲಿ ಮಾಲೆ ಇರುತ್ತೆ. ಕೇವಲ ಷಡ್ದ್ರವ್ಯ ಮಹಾಸುದರ್ಶನ ಹೋಮ ಹಾಗೂ ಕುದೃಷ್ಟಿ ಪರಿಹಾರ ಮಂತ್ರ ಹೋಮ ಅಷ್ಟೇ ಅಲ್ಲ, ಮಹಾಕಾಲ ಭೈರವೇಶ್ವರ ಹೋಮದಲ್ಲಿ ಈ ಒಂದು ಅದ್ಭುತವಾದ ಕರುಂಗಾಲಿ ಮಾಲೆಗೆ ಎನರ್ಜೈಸ್ ಮಾಡ್ತಾ ಇದ್ದೇವೆ ಮಹಾಕಾಲ ಭೈರವೇಶ್ವರನ ಮಂತ್ರ ಹೋಮದಲ್ಲಿ. ಅದರಿಂದ ಕಾಲಭೈರವೇಶ್ವರ ಹೋಮದಲ್ಲಿ ಕರುಂಗಾಲಿ ಮಾಲೆಯನ್ನ ಮಂಗಳವಾರದ ದಿವಸ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇವೆ. ಅದನ್ನು ನೀವು ಧಾರಣೆ ಮಾಡ್ಕೊಳ್ಳೋದೇ ಅದ್ಭುತವಾದಂತಹ ಪರಿಹಾರ ಅದು.
ಯಾವುದೇ ಮಾಟ ಮಂತ್ರ, ಯಾಕೆಂದ್ರೆ ಶತ್ರುವನ್ನ ಶತ್ರುವನ್ನ ಮನಸ್ಸನ್ನ ಹಿಡ್ಕೊಳ್ಳೋದೇ ಕಷ್ಟ ಆಗ್ಬಿಡದಂಥ ಪರಿಸ್ಥಿತಿ. ವ್ಯಕ್ತಿನ ಹಿಡ್ಕೋಬಹುದು, ವ್ಯಕ್ತಿ ಮನಸ್ಸನ್ನ ಹಿಡ್ಕೊಳಕ್ಕಾಗಲ್ಲ. ನೀವು ಏನೇ ಅಭಿವೃದ್ಧಿ ಆದರೂ ದೃಷ್ಟಿ ಆಗುತ್ತೆ ಅಂದ್ರೆ ಫಸ್ಟ್ ಕರುಂಗಾಲಿ ಮಾಲೆ ಕುತ್ತಿಗೆಯಲ್ಲಿ ಹಾಕೊಳ್ಳಿ ಅಂತ ಹೇಳ್ತೀನಿ ನಾನು. ಭಾಳಷ್ಟು ಜನ ಕೊಟ್ಟಿದ್ದೀನಿ, ಭಾಳಷ್ಟು ಜನ ಪಾಸಿಟಿವ್ ರಿಸಲ್ಟ್ಸನ್ನ ಹೇಳಿದ್ದಾರೆ ಕೂಡ. ಇನ್ನು ನೆಕ್ಸ್ಟ್ ಯಾವಾಗ ಮಾಡ್ತಾರೆ, ನಂಗೆ ಇನ್ನೂ ಬೇಕು, ನನ್ನ ಹೆಂಡತಿಗೂ ಬೇಕು, ನನ್ನ ಮಕ್ಳಿಗೂ ಬೇಕು, ನನಗೂ ಬೇಕು, ಮನೇಲಿ ಎಲ್ಲರಿಗೂ ಒಂದೊಂದು ಹಾಕೊಂಡ್ಬಿಡ್ತೀವಿ, ನಂಗೆ ತುಂಬ ರಕ್ಷಣೆ ಸಿಗುತ್ತೆ ಇದರಲ್ಲಿ ಅಂತ. ಇದಕ್ಕಿನ್ನ ಪವರ್ಫುಲ್ ಆಗಿರ್ತಕ್ಕಂಥದ್ದು ಅಂತಂದ್ರೆ ನಾವು ವ್ಯಾಘ್ರನೇತ್ರ ರತ್ನ ಮಾಲೆ ಬೆಳ್ಳಿಯಲ್ಲಿ ಕಟ್ಸ್ಬಿಟ್ಟು ನಾವು ಎನರ್ಜೈಸ್ ಮಾಡಿಕೊಂಡು ಆರು ಏಳು ಎಂಟು ಸಾವಿರ ರೂಪಾಯಿ ಖರ್ಚು ಮಾಡಬೇಕಾಗತ್ತೆ ಒಂದೊಂದು ಮಾಲೆ ಮೇಲೆ. ಅದ್ರ ಬದಲಾಗಿ ನೀವು ಸಿಂಪಲ್ಲಾಗಿ ನಾವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡ್ರೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳು, ಷಡ್ದ್ರವ್ಯ ಮಹಾಸುದರ್ಶನ ಹೋಮ, ಮಹಾಕಾಳಭೈರವೇಶ್ವರ ಹೋಮ, ಜೊತೆಗೆ ಕುದೃಷ್ಟಿ ಪರಿಹಾರ ಹೋಮ, ಅಷ್ಟೇ ಅಲ್ಲ ಈ ದೃಷ್ಟಿ ದೋಷದಿಂದ ಮಾಟಮಂತ್ರ ಇತ್ಯಾದಿಗಳಿಂದಾಗಿ ನಿಮಗೆ ಮದುವೆ ಸೆಟ್ ಆಗ್ತಾ ಇದೆ, ಕ್ಯಾನ್ಸಲ್ ಆಗ್ತಾ ಇದೆ, ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಜಗಳ ಮನಸ್ತಾಪಗಳಾಗ್ತಾ ಇದೆ, ನಾವು ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಥವಾ ಮದುವೆ ಆಗೋಗಿದೆ, ಗಂಡ ಹೆಂಡತಿ ತುಂಬ ಜಗಳ, ಈ ಮಾಟಮಂತ್ರ ದೃಷ್ಟಿದೋಷದಿಂದನೇ ಕರುಂಗಾಲಿ ಮಾಲೆಯನ್ನ ಸ್ವಯಂವರ ಪಾರ್ವತಿ ಹೋಮದಲ್ಲಿ ಎನರ್ಜೈಸ್ ಮಾಡ್ತಾ ಇದ್ದೇವೆ. ಗುರುಬಲ ಇಲ್ಲ, ಗುರುಬಲ ಬೇಕು ಅಥವಾ ಗುರುಬಲ ಇದೆ ಕೆಲಸ ಮಾಡ್ತಾ ಇಲ್ಲ, ಗುರುಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಯಾವುದೇ ರೀತಿಯಾದಂತಹ ಶನಿ ಪೀಡೆ ಇದ್ರೂ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳಲ್ಲಿ ಅದ್ಭುತವಾದ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನು ಎನರ್ಜೈಸ್ ಮಾಡ್ತಾ ಮಾಡಿ ಕೊಡ್ತಾ ಇದ್ದೇವೆ. ಸೊ ಜಸ್ಟ್ ಮಾಲೆಯನ್ನು ಧಾರಣೆ ಮಾಡಿಕೊಂಡು ಹೋಮದ ಭಸ್ಮ ಕುಂಕುಮಾರ್ಚನೆ ಕುಂಕುಮ ಹಣೆಯಲ್ಲಿ ಇಟ್ಕೊಂಡ್ರು ಸಾಕು. ಸಿಂಪಲ್ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ಮಂಗಳವಾರ ಬೆಳಗ್ಗೆ ಅಮಾವಾಸ್ಯೆ ಲೈವಲ್ಲಿ ನಾನೇ ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನಿಮ್ಮ ಹೆಸರು ಲೈವಲ್ಲಿ ಸಂಕಲ್ಪ ಮಾಡೋದು ನೀವು ಕೇಳಿಸ್ಕೊಳ್ಬೋದು, ನೋಡ್ಬೋದು ಅದನ್ನು. ಹಾಗೂ ಹತ್ತುವರೆಯಿಂದ ಆಚೆಗೆ ಹೋಮಗಳು ಲೈವ್ ಇರುತ್ತೆ, ಎಲ್ಲ ಹೋಮಗಳು ಲೈವಲ್ಲಿ ನೋಡಬಹುದು. ಪ್ರಸಾದ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಬುಧವಾರ ದಿವಸ ಇಲ್ಲಿಂದ ಕಳಿಸ್ಕೊಟ್ಬಿಡ್ತೇವೆ. ಎಷ್ಟು ಸಿಂಪಲ್ ಆಗಿ ವಿಚಾರಗಳನ್ನು ಮಾಡಿಕೊಡ್ತೇವೆ. ಸೊ ಅದರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಸ್ಕ್ರೀನ್ ಕಾಣೋ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಬಾರಿ ಮತ್ತೆ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಪುನಃ ನಂಗೆ ಒರಿಜಿನಲ್ ಕರುಂಗಾಲಿ ಬೀಡ್ಸ್ನ ಶೇಖರಣೆ ಮಾಡೋದು, ಅದನ್ನು ಕೊಡೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಸೊ ಆದ್ದರಿಂದ ಮತ್ತೆ ಇನ್ನು ಯಾವಾಗ ಮಾಡ್ತೀವೋ ನಂಗೆ ಗೊತ್ತಿಲ್ಲ. ಸೊ ಬೇಗ ಬೇಗ ಈ ಹೋಮಗಳಲ್ಲಿ ಎನರ್ಜೈಸ್ ಮಾಡಿದಂತಹ ಕರುಂಗಾಲಿ ಮಾಲೆಯೇ ಪವರ್ಫುಲ್ಲು. ಅದು ಹೋಮಲ್ಲಿ ಎನರ್ಜೈಸ್ ಮಾಡಿ ನಿಮ್ಮ ಹೆಸರಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಟ್ಟಾಗ, ನೀವು ಧಾರಣೆ ಮಾಡಿಕೊಂಡಾಗ ಎಷ್ಟು ಪವರ್ಫುಲ್ ಆಗಿರುತ್ತೆ ಅನ್ನೋದು ನೀವು ಯೋಚನೆ ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೆ ಬೇರೆ ಎಲ್ಲೇ ಕರುಂಗಾಲಿ ಮಾಲೆ ಸಿಕ್ಕಿದ್ರು ಕೂಡ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಇಷ್ಟೆಲ್ಲ ಹೋಮಗಳು ಮಾಡಿ ನಿಮಗೆ ಕೊಡೋದು ಸಾಧ್ಯತೆಗಳಿಲ್ಲ, ಅದು ಈ ಒಂದು ದರಕ್ಕೆ. ಸೊ ಅದರಿಂದಾಗಿ ದಯವಿಟ್ಟು ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರಿಗೂ ತಿಳಿಸಿ, ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ತಿಳಿಸಿ, ಪ್ರತಿಯೊಬ್ಬರಿಗೂ ತಿಳಿಸಿ ಈ ಥರ ವಿಶೇಷವಾಗಿ ಒಂದು ಹೋಮವನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಹೋಮಗಳನ್ನು ಮಾಡಿ ಕುದೃಷ್ಟಿ ಪರಿಹಾರ ಹೋಮ, ಷಡ್ದ್ರವ್ಯ ಸುದರ್ಶನ ಹೋಮ, ಕಾಲಭೈರವೇಶ್ವರ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶನಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದಾರೆ ಕರುಂಗಾಲಿ ಮಾಲೆಯನ್ನು ಧಾರಣೆ ಮಾಡಿಕೊಳ್ಳೋಣ ಅಂತ ಹೇಳಿ. ಸೊ ಪ್ರತಿಯೊಬ್ಬರಿಗೂ ತಿಳಿಸಿ ಈ ವಿಚಾರವನ್ನು. ಬೇಗ ಬೇಗ ಏನು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ವಿಡಿಯೋನ ಶೇರ್ ಮಾಡಿ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಯಾಕಂದರೆ ಲೈವಲ್ಲಿ ನೀವು ಹೋಮಗಳನ್ನು ನೋಡಬೇಕು. ಒಳ್ಳೇದಾಗಲಿ. ವಿಡಿಯೋ ಇಷ್ಟದ ದಯವಿಟ್ಟು ಲೈಕ್ ಮಾಡಲಿಕ್ಕೂ ಸಹ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಅಘೋರಾಯ ನಮಸ್ತುಭ್ಯಂ ಘೋರಾಘೋರಧರಾಯ ಚ ಘೋರಮೃತ್ಯುವಿನಾಶಾಯ ಅಘೋರಾಯ ನಮೋ ನಮಃ. ಓಂ ಭೂತಪ್ರೇತಪಿಶಾಚಾದೀನ್ ಭಕ್ಷಯಂತಂ ಮಹಾಪ್ರಭುಂ ಏವಂ ಧ್ಯಾತ್ವಾ ಜಪೇನ್ನಿತ್ಯಂ ರಕ್ಷೋಹಾಗ್ನಿಂ ಸಮಾಹಿತಃ.